ಕೇರಳ, ಕರ್ನಾಟಕ ರಾಜ್ಯ ಸರ್ಕಾರಗಳು ನಡೆಸುತ್ತಿರುವ ಹೋರಾಟಕ್ಕೆ CPIM ಪಕ್ಷದ ಬೆಂಬಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪ್ರಸ್ತುತ ಸಾಲಿನಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಿಗೆ ಕೇಂದ್ರದ ಮಲತಾಯಿ ಧೋರಣೆ ಮಾಡುತ್ತಿರುವ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ. ರಾಜ್ಯಕ್ಕೆ ಅನ್ಯಾಯವಾಗಿದ್ದು, ಕಳೆದ 5 ವರ್ಷಗಳಿಂದ 1,67,000 ಕೋಟಿ ರೂಪಾಯಿಗಳಷ್ಟು ನಷ್ಟವಾಗಿದೆ ಹಾಗೂ ಕೇರಳ ರಾಜ್ಯದ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ಕೇಂದ್ರ ಸರ್ಕಾರದ ನೀತಿಯನ್ನ ಅದರ ವಿರುದ್ಧ ಫೆಬ್ರವರಿ 7 ಮತ್ತು 8ರಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ CPIM ಪಕ್ಷದ ಬೆಳಗಾವಿ ಜಿಲ್ಲಾ ತಾಲೂಕು ಸಂಘಟನಾ ಸಮಿತಿ ಬೆಂಬಲಿಸುತ್ತದೆ. ಕೂಡಲೇ ರಾಜ್ಯ ಸರ್ಕಾರ ಕೊಡುವ ತೆರಿಗೆ ಪಾಲನ್ನ ಹಾಗೂ ಬರ ಪರಿಹಾರದ ಅನುದಾನವನ್ನು ನೀಡಬೇಕೆಂದು CPIM ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ರಾಮದುರ್ಗದ ತಹಶೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸುವುದರ ಮೂಲಕ ಒತ್ತಾಯಿಸಲಾಯಿತು. 2018-19ರಲ್ಲಿ ಕೇಂದ್ರ ಸರ್ಕಾರ ಬಜೆಟ್ನ ಗಾತ್ರ 24,05,000 ಕೋಟಿ ಇತ್ತು. 2023-24ನೇ ಸಾಲಿನಲ್ಲಿ 45 ಲಕ್ಷ ಕೋಟಿ ರೂಪಾಯಿಗೆ ಏರಿದ್ದರೂ ತೆರಿಗೆ ಆದಾಯದಲ್ಲಿ ಸರ್ಕಾರ ನೀಡುವ ಅನುದಾನದಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಿರುವುದು ಏಕೆ? ಅದೇ ರೀತಿ ಕರ್ನಾಟಕಕ್ಕೆ ಬರಗಾಲ ಪರಿಹಾರವನ್ನ ಹಾಗೂ ನೀಡಲು ಒತ್ತಾಯಿಸಿದರು. ಇನ್ನುವರೆಗೆ ಪರಿಹಾರ ನೀಡದೆ ಇದರಲ್ಲಿ ರಾಜಕೀಯ ಮಾಡುತ್ತಿರುವುದು ಖಂಡನೀಯ ಎಂದು ಜಿಲ್ಲಾ ಕಾರ್ಯದರ್ಶಿ ಜಿಎಂ ಜೈನೇಖಾನ್ ಖಾರವಾಗಿ ಮಾತನಾಡಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ಸೊಹೆಲ್ ಬೈರಕ್ದಾರ್, ಮೀನಾಕ್ಷಿ ಸಂಶಿ, ರಾಚವ್ವ ರಾಮದುರ್ಗ್, ಅಶೋಕ್ ಹಡಪದ್ ಮತ್ತು ಎಂಕೆ ಯಾದವಾಡ್ ಮುಂತಾದವರು ಉಪಸ್ಥಿತರಿದ್ದರು.
ಬರಗಾಲದ ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಇನ್ಕಿಲಾಬ್, ಇನ್ಕಿಲಾಬ್! ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಏನು ನಿನ್ನೆ ಕರ್ನಾಟಕ ರಾಜ್ಯ ಸರ್ಕಾರ ಅನುದಾನ ನೀಡುವಲ್ಲಿ ತಾರತಮ್ಯವನ್ನು ನೀಡುತ್ತಿರುವಂತ ಈ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ವಿರೋಧಿಸಿ ಜಂತರ್ ಮಂತರ್ನಲ್ಲಿ ಒಂದು ಹೋರಾಟ ಮಾಡಿದ್ದಿದೆ. ಅದೇ ರೀತಿ ಇವತ್ತು ಕೇರಳ ರಾಜ್ಯದವರು ಅವ್ರಿಗೂ ಅನುದಾನ ಕಡಿಮೆ ಕೊಟ್ಟೈತೆ. ಅಷ್ಟೇ ಅಲ್ಲದೆ ಇವತ್ತು ರಾಜ್ಯ ಸರ್ಕಾರ ಮಾಡುತ್ತಿರುವಂತ ಕೆಲಸಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂತ ಈ ಕೇಂದ್ರ ಸರ್ಕಾರದ ನೀತಿಯನ್ನು ಸಹ ಖಂಡಿಸಿ ಇವತ್ತ ಜಂತರ್ ಮಂತರದಲ್ಲಿ ಕೇರಳ ರಾಜ್ಯ ಸರ್ಕಾರದವರು ಸಹ ಎಲ್ಲ MLAಗಳು, ಮಂತ್ರಿಗಳು, ರಾಜ್ಯಸಭಾ ಮೆಂಬರ್ಗಳು, ಆಮೇಲೆ ವಿಧಾನ ಪರಿಷತ್ ಮೆಂಬರ್ಗಳು ಎಲ್ಲರೂ ಸೇರಿ ಇವತ್ತು ಸಹ ಏನೈತಿ ಜಂತರ್ ಮಂತರ್ನಲ್ಲಿ ಒಂದು ಹೋರಾಟ ನಡೀತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಮಾಡುತ್ತಿರುವಂತಹ ಒಂದು ಹೋರಾಟ ಮತ್ತು ಕೇರಳ ಸರ್ಕಾರ ಮಾಡುವಂತಹ ಹೋರಾಟ, ಈ ಎರಡೂ ಹೋರಾಟಗಳನ್ನ ಬೆಂಬಲಿಸಿ ಇವತ್ತು CPIM ಪಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೋರಾಟವನ್ನ ಮಾಡಿ ಅವರಿಗೆ ಬೆಂಬಲವನ್ನ ಸೂಚಿಸಾಕ್ತೈತಿ. ಯಾಕೆ ಅಂತಂದ್ರೆ ಎಲ್ಲಾ ರಾಜ್ಯಗಳು ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದು ಎಲ್ಲಾ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗಾಗ್ಲಿ ಎಲ್ಲ MLAಗಳಿಗಾಗ್ಲಿ ಒಂದು ಕನಸು ಇರ್ತೈತಿ. ಆ ಅಭಿವೃದ್ಧಿ ಆಗ್ಬೇಕಂತಂದ್ರೆ ರಾಜ್ಯದಿಂದ ಹೋದಂತ ತೆರಿಗೆ ಏನೈತಿ, ಆ ತೆರಿಗೆಯ ಆಧಾರದಲ್ಲಿ ಕೇಂದ್ರ ಸರ್ಕಾರ ನಮಗೆ ಅನುದಾನ ಕೊಡಬೇಕನ್ನುವಂಥದ್ದು ಅದು ಕಾಯ್ದೆ ಒಳಗೈತಿ, ಮೊದಲಿದ್ರು ಐತಿ. ಆದ್ರೆ 2014ರಿಂದ ಇಲ್ಲಿವರೆಗೆ ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಅನುದಾನ ನೀಡುವಲ್ಲಿ ತಾರತಮ್ಯವನ್ನು ಎಸಗುತ್ತಿದೆ. ಹಲವಾರು ಬಾರಿ ಮನವಿ ಮಾಡ್ಯಾರ. ನಮಗೆ.